Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಬಹಳ ದೊಡ್ಡ ಅಮಾವಾಸ್ಯೆ ಅಂತಲೇ ಹೇಳ್ಬಹುದು. ಇದರ ಪ್ರಭಾವ ಮಹಾಲಯ ಅಮಾವಾಸ್ಯೆ ಅಂತ ಹೇಳೋದ್ರಿಂದ ನಾವು ಪಿತೃಗಳಿಗೆ ಪೂಜಿಸುವಂಥ ದಿನ ಆಗಿರುತ್ತೆ. ಅದರ ಜೊತೆ ಮುಖ್ಯವಾಗಿ ಈ ರೆಮಿಡಿಗಳನ್ನು, ಈ ಪರಿಹಾರಗಳನ್ನು ನಮ್ಮ ಮನೆಗಳಲ್ಲಿ ಮಾಡಿಕೊಂಡಾಗ ನಮಗಿರುವಂಥ ದುಡ್ಡು ಕಾಸಿನ ಸಮಸ್ಯೆ, ಆರೋಗ್ಯದ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಮನೆಗಳಲ್ಲಿ ಜಾಸ್ತಿ ಗೊಂದಲ ಇರುತ್ತೆ, ಏನು ಮಾಡಬೇಕು ಅಂತ ಗೊತ್ತಿರೋದಿಲ್ಲ. ಯಾವಾಗಲೂ ಒಂದಲ್ಲ ಒಂದು ರೀತಿಯಲ್ಲಿ ಜಗಳಗಳಿರುತ್ತೆ, ಕಷ್ಟ ಕಾರ್ಪಣ್ಯ ಅನ್ನೋದಿರುತ್ತೆ, ಏನು ಕೆಲಸ ಮಾಡೋಕ್ಕೋದ್ರೂ ಕೂಡ ದರಿದ್ರ ಅನ್ನೋದಿರುತ್ತೆ. ಅದರಿಂದ ನಾವು ಒದ್ದಾಡ್ತಾ ಇರ್ತೀವಿ. ಆ ಒದ್ದಾಟದಿಂದ ಸಮಸ್ಯೆಗಳು ಅನ್ನೋದು ತೀರಾ ಈ ರೀತಿ ಬಂದಾಗ ಏನು ಮಾಡಬೇಕು ಅಂತ ಗೊತ್ತಿರೋದಿಲ್ಲ. ಅಂತಹವರು ತಪ್ಪದೆ ಈ ಪರಿಹಾರವನ್ನು ರಾತ್ರಿ ಸಮಯಗಳಲ್ಲಿ ಮಾಡ್ಕೊಂಡು ನೋಡಿ, ಎಷ್ಟೆಲ್ಲ ಚೆನ್ನಾಗಿರುತ್ತೆ ಅಂದರೆ, ಯಾಕಂದರೆ ಅಮಾವಾಸ್ಯೆ ಅನ್ನೋದು ಅದರ ಪ್ರಭಾವ ಬಹಳ ಚೆನ್ನಾಗಿ ನಮ್ಮ ಮೇಲೆ, ಆ ಪಾಸಿಟಿವ್ ವೈಬ್ಸ್ ಅನ್ನೋದು ಮನೆಯ ಮೇಲೆ ಬೀರೋದ್ರಿಂದ ಇದನ್ನು ನಾವು ಮಾಡಿಕೊಂಡಾಗ ಇನ್ನೂ ಜಾಸ್ತಿ ನಮಗೆ ಒಳ್ಳೆಯದಾಗುತ್ತೆ. ತುಂಬ ಜನಕ್ಕೆ ಅಮಾವಾಸ್ಯೆ ಅಂದರೆ ಒಂಥರ ಭಯ ಇರುತ್ತೆ, ಕಪ್ಪು ನೆರಳು, ಇದರಿಂದ ಕಷ್ಟಗಳು ಅನ್ನೋದಿರುತ್ತೆ. ಆದರೆ ನೀವು ಅದನ್ನೆಲ್ಲವೂ ಕೂಡ ಪಕ್ಕಕ್ಕಿಟ್ಬಿಟ್ಟು ಈ ಪರಿಹಾರವನ್ನೇನಾದರೂ ಮಾಡ್ಕೊಂಡ್ಬಿಟ್ರೆ ನೋಡಿ ಅದರ ಪ್ರಭಾವ ಯಾವ ರೀತಿ ಇರುತ್ತೆ ಅಂದರೆ, ಕೋರಿಕೆಗಳು ಕೇಳ್ಕೊಂಡಿದ್ದೀವಿ, ಸಮಸ್ಯೆಗಳನ್ನು ಹೇಳ್ಕೊಂಡಿದ್ದೀವಿ, ಏನೆಲ್ಲ ಮಾಡ್ತಾಯಿದ್ದೀವಿ, ಯಾವುದು ನಮಗೆ ಅದರಿಂದ ಒಳ್ಳೆಯದಾಗ್ತಾ ಇಲ್ಲಕ್ಕ ಅಂತ ಕೂಡ ಕೆಲವೊಬ್ರು ಹೇಳ್ತಾರೆ. ದಯವಿಟ್ಟು ನೀವು ಆ ಥರ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಸದ್ಯಕ್ಕೆ ನಮಗೆ ಅದರಿಂದ ಏನಾದರೂ ಅಡೆತಡೆ ಆಗ್ತಾ ಇರಬಹುದು, ಆದರೆ ಇದರ ರಿಸಲ್ಟ್ ಮಾತ್ರ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ನೀವು ಮಾಡಿಕೊಳ್ಬೇಕು ಅಷ್ಟೇ. ಕೆಲವೊಂದು ಬಾರಿ ನಮಗೆ ಸ್ವಲ್ಪ ಆ ಕಡೆ ಈ ಕಡೆ ತಡವಾಗಬಹುದು. ಆ ತಡವಾದಾಗ ನಾವು ಏನು ಅಂದ್ಕೊಳ್ತೀವಿ, ಅಯ್ಯೋ ಏನೋ ನಮಗೆ ಆಗ್ತಾಯಿಲ್ಲ, ಸುಮ್ಮನೆ ನಾವು ಇದನ್ನು ಅದನ್ನು ಮಾಡ್ತಾಯಿದ್ದೀವಿ, ದೇವ್ರನ್ನ ಕೇಳ್ಕೊಳ್ತಾ ಇದ್ದೀವಿ, ಯಾವುದು ಕೂಡ ನಮಗೆ ಇದರಿಂದ ಪ್ರಭಾವ ಬೀರ್ತಾ ಇಲ್ಲ, ರಿಸಲ್ಟ್ ಬರ್ತಾ ಇಲ್ಲ ಅಂತ ಒಂಥರ ಬೇಜಾರಾಗಿರುತ್ತೆ. ಇದನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಯಾಕಂದರೆ ರಾತ್ರಿ ಹನ್ನೊಂದು ಐವತ್ತೈದರ ಒಳಗೂ ಕೂಡ ಈ ಪರಿಹಾರವನ್ನು ಈಸಿಯಾಗಿ ಮಾಡಿಕೊಳ್ಳುವಂಥ ಒಂದು ಚಿಕ್ಕ ರೆಮಿಡಿಯನ್ನು ತಿಳಿಸ್ತಾ ಇದ್ದೀನಿ. ಆಗ ಏನಾಗುತ್ತೆ ಅಂದರೆ, ತುಂಬ ಜನ ಅಕ್ಕ ನಮ್ಮ ಮನೆಯಲ್ಲಿ ಜವಾಬ್ದಾರಿನೇ ವಹಿಸ್ಕೊಳ್ತಾ ಇಲ್ಲ, ಯಾವಾಗಲೂ ನಾವೇ ಕಷ್ಟಪಡಬೇಕು, ಒಂದಲ್ಲ ಒಂದು ರೀತಿಯಲ್ಲಿ ಒದ್ದಾಟ ನಮಗೆ ಅಂತ ಹೇಳ್ತಾರೆ. ಅಂಥವರು ಮೊಗ್ಗಿರುವಂಥ ಲವಂಗಗಳನ್ನು ಯಾವಾಗಲೂ ಅಷ್ಟೇ ಪರಿಹಾರಕ್ಕೆ ನಮಗೆ ದುಡ್ಡು ಕಾಸು ಅನ್ನೋದು ಮನುಷ್ಯನಿಗೆ ಯಾವಾಗಲೂ ಧನದ ರೇಖೆಗಳು ತೆರೆದುಕೊಳ್ಳುತ್ತೆ ಸ್ನೇಹಿತರೆ. ಲವಂಗಗಳನ್ನು ನಮ್ಮ ಕೈಯಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡ್ಕೊಳ್ಬೇಕು, ನಮಗಿರುವ ದುಡ್ಡು ಕಾಸಿನ ಸಮಸ್ಯೆಗಳನ್ನು ಹೋಗ್ಲಾಡಿಸು ಅಂತಂದ್ಬಿಟ್ಟು ಕೇಳಿಕೊಂಡು ಇದನ್ನು ಮಾಡಿಕೊಂಡಾಗ ಏನಾಗುತ್ತೆ ಅಂದರೆ ಬೇಗ ನಮಗಿರುವಂಥ ಆ ದುಡ್ಡು ಕಾಸಿನ ಸಮಸ್ಯೆಗಳು ಹೊರಟೋಗ್ಬಿಡುತ್ತೆ. ಈ ರೀತಿ ಯಾರಿಗೆ ನಂಬಿಕೆ ಇರುತ್ತೋ ಅವ್ರು ಮಾಡಿಕೊಂಡಾಗ ಪಕ್ಕಾ ಒಳ್ಳೆ ರಿಸಲ್ಟ್ ಬರುತ್ತೆ ಸ್ನೇಹಿತರೆ. ಇದಕ್ಕೆ ಏನೇನು ಬೇಕು ಅನ್ನೋದು ಕೂಡ ಇಲ್ಲಿ ತಿಳಿಸ್ತೀನಿ. ನಾವು ಒಂದು ಪೂಜೆಗೆ ಇಟ್ಟಿರುವಂಥದ್ದಾಗಿರಬಹುದು ಅಥವಾ ಸಪ್ರೇಟಾಗಿ ನಾವು ಇಟ್ಕೊಂಡಿರ್ತೀವಿ ಕುಂಕುಮ, ಅದನ್ನು ಕೂಡ ನೀವು ತಗೊಳ್ಬಹುದು, ತೊಂದರೆ ಇಲ್ಲ, ಯಾವುದಾದ್ರೂ ತಗೊಳ್ಬಹುದು, ಇದೇ ಬೇಕು ಅಂತೇನೂ ಇಲ್ಲ. ಸಿಂಧೂರ ಇದ್ರೂ ಅದು ಕೂಡ ಇನ್ನೂ ಬೆಸ್ಟ್ ರಿಸಲ್ಟನ್ನು ಕೊಡುತ್ತೆ. ಈ ಪರಿಹಾರಗಳು ಬಂದು ಅಮಾವಾಸ್ಯೆ ಪರಿಹಾರಗಳು ಸ್ನೇಹಿತರೆ. ಅಮಾವಾಸ್ಯೆ ದಿನಗಳಲ್ಲಿ ಗೊತ್ತಿರೋದಿಲ್ಲ ಕೆಲವೊಬ್ಬರಿಗೆ, ಸುಖ ಸುಮ್ಮನೆ ನಾವು ಇವತ್ತೇನು ಮಾತಾಡಬಾರ್ದು, ಜಗಳ ಆಗಬಾರ್ದು ಅಂತ ಅಂದ್ಕೊಂಡಿರ್ತೀವಿ. ಆದರೆ ಈ ಇದ್ದಕ್ಕಿದ್ದಂಗೆ ಸಡನ್ನಾಗಿ ಜಗಳ ಕಿರಿಕಿರಿ ಅನ್ನೋದು ಬರುತ್ತೆ. ಅದರ ಪ್ರಭಾವ ಎಷ್ಟು ಬೀರುತ್ತೆ ಅಂದರೆ ಮಾತಿಗೆ ಮಾತು ಬೆಳೆದು ತುಂಬ ದೊಡ್ಡ ಜಗಳಗಳೇ ಆಗಿಬಿಡುತ್ತೆ. ಆಗ ನಮಗೆ ಮನಸ್ಸಿಗೆ ತುಂಬ ಬೇಜಾರಾಗುತ್ತೆ, ನೆಮ್ಮದಿ ಅನ್ನೋದೇ ಇಲ್ಲ, ಯಾಕಪ್ಪ ಈ ಥರ ಆಗ್ತಾಯಿದೆ ಅನಿಸುತ್ತೆ. ಅದಕ್ಕೆ ಇದು ಮಾತ್ರ ಒಳ್ಳೆ ರೀತಿಯಲ್ಲಿ ನಮಗೆ ಈ ಪರಿಹಾರ ರಿಸಲ್ಟನ್ನು ಕೊಡುತ್ತೆ. ನೆಮ್ಮದಿಯಾಗಿರಬಹುದು, ಮನೆಯಲ್ಲಿರುವ ದರಿದ್ರ ದೂರ ಆಗುತ್ತೆ ಹಾಗೂ ನಾವು ಕೇಳಿಕೊಂಡಿದ್ದಂಥದ್ದು ನಮಗೆ ಪಕ್ಕಾ ಸಿಗುತ್ತೆ ಅಂತ ಹೇಳ್ಬಹುದು. ಇದಕ್ಕೆ ಏನೇನು ಬೇಕು ಅಂತ ಕೂಡ ನಾನಿಲ್ಲಿ ತಿಳಿಸ್ತೀನಿ. ಗಾಜಿನ ಗ್ಲಾಸನ್ನು ತಗೊಳ್ಳಿ ಸ್ನೇಹಿತರೆ. ಗಾಜಿನ ಲೋಟ ಅನ್ನೋದು ನಮ್ಮ ನಕಾರಾತ್ಮಕ ಶಕ್ತಿಗಳನ್ನು ನಮ್ಮ ಮೇಲೆ ಇರುವಂಥದ್ದು, ನಮ್ಮ ಮನೆಯಲ್ಲಿ ಇರುವಂಥದ್ದು, ಅದನ್ನೆಲ್ಲ ಅಬ್ಸರ್ವ್ ಮಾಡುವಂಥ ಒಂದು ಶಕ್ತಿ ಅನ್ನೋದು ಇದೆ ಅಂದರೆ ಅದು ಗಾಜಿನ ಲೋಟಕ್ಕೆ ಹಾಗೂ ಅದರಲ್ಲಿ ನಾವು ಹಾಕುವಂಥ ನೀರಿಗೆ, ಇವೆರಡೂ ಕೂಡ ಅರ್ಧ ಸಮಸ್ಯೆಗಳನ್ನೇ ದೂರ ಮಾಡಿಬಿಡುತ್ತೆ. ನೀವು ಮುಗ್ಗಿರುವಂಥ ಲವಂಗಗಳನ್ನು ಐದು ತಗೊಳ್ಳಿ, ಇಲ್ಲಾಂದರೆ ಮೂರು ತಗೊಳ್ಬಹುದು, ತೊಂದರೆ ಇಲ್ಲ. ಆದರೆ ಮುಗ್ಗಿರಬೇಕು ಈ ಪರಿಹಾರಗಳಿಗೆ. ಕುಂಕುಮ ಹಾಕಿ ಶುದ್ಧವಾದಂಥ ನೀರನ್ನು ತಗೊಂಡು ಅದರಲ್ಲಿ ಲವಂಗಗಳನ್ನು ನೀವು ಹಾಕಿ ಹಾಕಿಬಿಟ್ಟಿದ್ದೆ ಏನು ಮಾಡಬೇಕು ಅಂದರೆ, ಇದನ್ನು ನಿಮ್ಮ ಮನೆಯಲ್ಲಿ ನೀವು ಮಲಗುವ ಜಾಗದಲ್ಲಾಗಿರಬಹುದು, ನಿಮ್ಮ ಮಕ್ಕಳು ಮಲಗುವ ಜಾಗದಲ್ಲಾದರೂ ಪರವಾಗಿಲ್ಲ, ಇಡಬಹುದು. ಇದನ್ನಿಟ್ಟಾಗ ಏನಾಗುತ್ತೆ ಅಂದರೆ ಮಕ್ಕಳೇ ಆಗಿರಬಹುದು, ದೊಡ್ಡವರೇ ಆಗಿರಬಹುದು, ನಮ್ಮ ಒಂದು ಮಾತನ್ನು ಕೇಳ್ತಾ ಇಲ್ಲ, ಮನೆಯಲ್ಲಿ ಯಾವಾಗಲೂ ನಮಗೆ ವಿರುದ್ಧವಾಗಿ ಮಾತಾಡ್ತಾ ಇರ್ತಾರೆ, ಒಂದು ಮಾತು ಕೇಳಲ್ಲ, ಜವಾಬ್ದಾರಿಯಿಂದ ನಡ್ಕೊಳ್ಳಲ್ಲ ಅಂತ ಹೇಳ್ತೀವಲ್ವ, ಅವರುಗಳು ಕ್ಲೀನಾಗಿ ನಾವು ಏನು ಹೇಳ್ತೀವಿ ನೋಡಿ ಬುದ್ಧಿವಾದ ಅದನ್ನು ಚಾಚು ತಪ್ಪದೆ ನಡೆಸ್ತಾರೆ. ತುಂಬ ಮನೆಯಲ್ಲಿ ಒಳ್ಳೆ ರೀತಿಯಲ್ಲಿ ನಡ್ಕೊಳ್ತಾರೆ ಸ್ನೇಹಿತರೆ. ಇದರ ಪ್ರಭಾವ ತುಂಬ ಒಳ್ಳೆಯ ರೀತಿಯಲ್ಲಿ ಬೀರುತ್ತೆ ಎಲ್ಲರ ಮೇಲೂ. ನೀವು ಬೇಕಂದರೆ ಚೆಕ್ ಮಾಡಬಹುದು. ಅದು ಮಕ್ಕಳಿಗೆ ಅಂದರೆ ಆ ಒಂದು ಏಜಿಗೆ ಬಂದಿರ್ತಾರೆ ಅಂಥ ಮಕ್ಕಳು ಸರಿಯಾಗಿ ನಮ್ಮ ಮಾತು ಕೇಳ್ತಾ ಇರೋದಿಲ್ಲ ಅಂತಂದ್ಬಿಟ್ಟು ಪೇರೆಂಟ್ಸ್ಗೆ ಕಷ್ಟ ಇರುತ್ತೆ. ಅವರುಗಳು ಮಾಡಬಹುದು, ಹಿರಿಯರು ಮಾಡ್ಕೊಳ್ಬಹುದು. ಈ ಥರ ರಾತ್ರಿ ಮಾಡಿಬಿಟ್ಟು ನೀವು ಮಲಗುವ ಜಾಗದಲ್ಲಿ ಅಥವಾ ಒಂದು ಹಾಲಲ್ಲೇ ಆಗಿರಬಹುದು, ಒಂದು ಮೂಲೆಯಲ್ಲಿ ನೀವು ಇಡಿ ಸ್ನೇಹಿತರೆ. ಇದನ್ನು ಇಟ್ಬಿಟ್ಟು ಮಾರನೇ ದಿನ ತೆಗೆದು ಬಿಡಬೇಕು. ತೆಗೆದುಬಿಟ್ಟು ಕ್ಲೀನಾಗಿ ಯಾರು ತುಳಿದೇ ಇರುವ ಕಡೆ ಚೆಲ್ಲಿಬಿಡಿ. ಚೆಲ್ಲಿಬಿಟ್ಟು ತದನಂತರ ಇನ್ನು ನಮಗೆ ನವರಾತ್ರಿಗಳು ಪ್ರಾರಂಭ ಆಗ್ತಾ ಇರೋದ್ರಿಂದ ಮನೆಗಳನ್ನು ನೀವು ಕ್ಲೀನ್ ಮಾಡ್ಕೊಳ್ಬಹುದು. ಇಷ್ಟು ಮಾಡ್ಕೊಂಡು ನೋಡಿ, ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.